ರೀಬ್ಯಾಡ್ಜ್ ಕಾರುಗಳ ಮೂಲಕ ಭಾರತದಲ್ಲಿ ಹೊಸ ಸಂಚಲನ ಮೂಡಿಸಿರುವ toyota ಕಂಪನಿ ಇದೀಗ ಮತ್ತೊಂದು ಗೇಮ್ ಚೇಂಜರ್ ಕಾರನ್ನ ಬಿಡುಗಡೆ ಮಾಡ್ತಿದೆ. ರೀಬ್ಯಾಡ್ಜ್ ಕಾರುಗಳಿಗಾಗಿ ಮಾರುತಿ ಸುಜುಕಿ ಜೊತೆ ಸಹಭಾಗಿತ್ವ ಮಾಡಿರುವ toyota ಕಂಪನಿಯು ಇದೀಗ ನಾಲ್ಕನೇ ರೀಬ್ಯಾಡ್ಜ್ ಕಾರನ್ನ ಬಿಡುಗಡೆ ಮಾಡ್ತಿದೆ. ಮಾರುತಿ ಸುಜುಕಿಯ ಹೊಸ ಫ್ರಾಂಕ್ಸ್ ಆಧರಿಸಿರುವ toyota ಹೊಸ ರೀಬ್ಯಾಡ್ಜ್ ಕಾರು ಭಾರಿ ಬೇಡಿಕೆ ಪಡೆದುಕೊಳ್ಳುವ ನಿರೀಕ್ಷೆಯಿದೆ. ಭಾರತದಲ್ಲಿ ಪ್ರೀಮಿಯಂ ಕಾರುಗಳ ಮೂಲಕ ತನ್ನದೇ ಆದ ಗ್ರಾಹಕ ವರ್ಗ ಹೊಂದಿರುವ toyota ಕಂಪನಿಯ ಬಜೆಟ್ ಕಾರುಗಳ ಮಾರಾಟಕ್ಕಾಗಿ ರೀಬ್ಯಾಡ್ಜ್ ಆವೃತ್ತಿಗಳನ್ನ ಮಾರಾಟ ಮಾಡ್ತಿದೆ. ರೀಬ್ಯಾಡ್ಜ್ ಕಾರುಗಳ ಮಾರಾಟದಲ್ಲಿ ಹೆಚ್ಚಿನ ಬೇಡಿಕೆಯಿಂದಾಗಿ ಇದೀಗ ಮಾರುತಿ ಸುಜುಕಿಯ ಫ್ರಾಂಕ್ಸ್ ಕಾರು ಆಧರಿಸಿ taisor ಕಾರನ್ನ ಪರಿಚಯಿಸುತ್ತಿದೆ. toyota ಹೊಸ taisor ಕಾರು ತಾಂತ್ರಿಕವಾಗಿ ಫ್ರಾಂಕ್ಸ್ ಕಾರು ಮಾದರಿಯನ್ನೇ ಆಧರಿಸಿದೆ. ಎರಡು ಕಾರುಗಳನ್ನ ಪ್ರತ್ಯೇಕಿಸಲು ವಿನ್ಯಾಸದಲ್ಲಿ ಕೆಲವು ಬದಲಾವಣೆಗಳನ್ನ ತರಲಾಗಿದ್ದು, ಹೊಸ ಕಾರಿನಲ್ಲಿ ಫ್ರಾಂಕ್ಸ್ ಕಾರಿನಲ್ಲಿರುವಂತೆ 1.0 ಲೀಟರ್ ಟರ್ಬೋ ಪೆಟ್ರೋಲ್ ಮತ್ತು 1.2 ಲೀಟರ್ NA petrol engine ಆಯ್ಕೆ ನೀಡಲಾಗಿದೆ. ಜೊತೆಗೆ ಇದು ಫ್ರಾಂಕ್ಸ್ ಕಾರಿನಲ್ಲಿರುವಂತೆಯೇ ಮ್ಯಾನುವಲ್ ಮತ್ತು ಆಟೋಮ್ಯಾಟಿಕ್ ಆವೃತ್ತಿಗಳನ್ನ ಪಡೆದುಕೊಳ್ಳಲಿದ್ದು, ಕೆಲವು ಹೆಚ್ಚುವರಿ ಪ್ರೀಮಿಯಂ ಫೀಚರ್ಸ್ ಹೊಂದಿರಬಹುದಾಗಿದೆ. ಗ್ರ್ಯಾಂಡ್ ವಿಟಾರ ಮತ್ತು ಬಲೆನೋ ಕಾರಿನ ವಿನ್ಯಾಸ ಆಧರಿಸಿ ಅಭಿವೃದ್ಧಿಗೊಂಡಿರುವ ಹೊಸ ಫ್ರಾಂಕ್ಸ್ ಕಾರು ಸದ್ಯ ಕಂಪ್ಯಾಕ್ಟ್ ಎಸ್ಯುವಿ ವಿಭಾಗದಲ್ಲಿ ಭರ್ಜರಿ ಬೇಡಿಕೆ ಪಡೆದುಕೊಳ್ತಿದೆ. ಈ ಮೂಲಕ ಇದು Hyundai Venue, Tata Nexon, Nissan Magnite ಕಾರುಗಳಿಗೆ ಉತ್ತಮ ಪ್ರತಿಸ್ಪರ್ಧಿಯಾಗಿ ಮಾರಾಟಗೊಳ್ತಿದೆ. ಇದರೊಂದಿಗೆ ಫ್ರಾಂಕ್ಸ್ ಕಾರು ಸದ್ಯ ಎಕ್ಸ್ ಶೋರೂಮ್ ಪ್ರಕಾರ 7.51 ಲಕ್ಷದಿಂದ 13.03 ಲಕ್ಷ ಎಕ್ಸ್ ಶೋರೂಮ್ ಬೆಲೆ ಹೊಂದಿರಲಿದ್ದು, toyota ಹೊಸ ಕಾರು ತುಸು ದುಬಾರಿಯಾಗಿರಲಿದೆ. ಫ್ರಾಂಕ್ಸ್ ಆಧರಿಸಿ ನಿರ್ಮಾಣವಾಗ್ತಿರುವ taisor ಕಾರು ಕೆಲವು ಹೊಸ ಫೀಚರ್ಸ್ಗಳೊಂದಿಗೆ ಉತ್ತಮ ಬೇಡಿಕೆ ಪಡೆದುಕೊಳ್ಳುವ ನಿರೀಕ್ಷೆಯಲ್ಲಿದೆ. ಇದು ಫ್ರಾಂಕ್ಸ್ ಕಾರಿಗಿಂತಲೂ 30,000ದಿಂದ 50,000ದಷ್ಟು ಹೆಚ್ಚುವರಿ ಬೆಲೆಯೊಂದಿಗೆ ಮಾರಾಟಗೊಳ್ಳಬಹುದಾಗಿದ್ದು, ಫ್ರಾಂಕ್ಸ್ ಕಾರಿಗಿಂತಲೂ ಹೆಚ್ಚುವರಿ ವಾರಂಟಿ ಸೌಲಭ್ಯಗಳು taisor ಕಾರಿನಲ್ಲಿರಲಿವೆ.